ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ವಿಡಿಯೋನ ಆಗ್ತಾಯಿಲ್ಲ, ಎದ್ರು ಬೇಗ ಬೇಗ ಕೆಲಸಗಳು ಮಾಡ್ಕೋಬೇಕು, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗ್ತಾ ಇಲ್ಲ. ಚೆನ್ನಾಗಿ ಏನು ಮಾಡಲಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮು ಎಂಟು ಗಂಟೆ ಆಗಿದೆ. ಇವತ್ತು ಚಪಾತಿ ಮಾಡ ರೆಸಿಪಿ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಏನು ರೆಸಿಪಿ ಅಂತ ಅಂದರೆ, ಚಪಾತಿ ಹಿಟ್ಟು ಕಲ್ಸ್ಕೊಂಡಿದ್ದೀನಿ, ಚಪಾತಿ ಮಾಡಿ ಮತ್ತು ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಣ್ಗಾಯಿ ಬದನೆಕಾಯಿ ಎಲ್ಲರೂ ಮಾಹಿತಿ ಮಾಡ್ತೀನಿ ಅಂತ ನನಗೆ ಯಾವ ರೀತಿ ಗೊತ್ತು ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ಕೋತೀನಿ. ಒಂದು ಲೋಟ ಬಿಸಿನೀರನ್ನ ಕೊಡದೆ ಹಾಗೂ ಹಸ್ಬೆಂಡ್ಗೆ ಟೀನ ಇಟ್ಕೊಟ್ಟು ಇವಾಗ ನೆಕ್ಸ್ಟು ಎಣ್ಗಾಯಿ ಪಲ್ಯ ಅವ್ನಿಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಗೆಡ್ಡೆ ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು, ಹಾಗೆ ಕರಿಬೇವು, ಚಿಲ್ಲಿ ಪೌಡರು, ಗರಂ ಮಸಾಲ ಪೌಡರು, ಒಂದು ಟೊಮೊಟೊ, ನಾಟಿ ಟೊಮೊಟೊ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತೆಂಗಿನಕಾಯಿ ತುರಿ, ಶೇಂಗಾ ಬೀಜ, ಕಡಲೆ ಬೀಜ, ಇದು ಬಿಳಿ ಎಳ್ಳು, ಇದು ಹುಚ್ಚೆಳ್ಳು ಅಂತಾರೆ, ಇದನ್ನ ಹುರೆಳ್ಳು ಹುಚ್ಚೆಳ್ಳು ಅಂತಾರೆ. ಇದು ಇಷ್ಟನ್ನ ಇದನ್ನ ಹುರ್ಕೋಬೇಕು. ಇವಾಗ ಮೀನಾಗಿ ಬೇಕಾಗಿರೋ ಬದನೆ ಇವಾಗ ಮೇನಾಗಿ ಬೇಕಾಗಿರೋ ಬದನೆಕಾಯಿನ ತೋರಿಸಿಲ್ಲ, ಇದು ಹುಳಿ ಬದನೆಕಾಯಿ ಇದೆ. ನಾನು ಮೂರು ಜನಕ್ಕೆ ಆಗಷ್ಟು ಮಾಡ್ಕೋತಿದ್ದೀನಿ, ಅದಕ್ಕೆ ಸ್ವಲ್ಪನೇ ತಗೊಂಡಿದ್ದೀನಿ. ಇದನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಕಪ್ಪಾಗ್ಬಿಡುತ್ತೆ ಅಂತ ನೀರೊಳಗೆ ನೆನೆಸಿಟ್ಟಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನೆಲ್ಲ ಹುರ್ಕೋತೀನಿ. ಫಸ್ಟಿಗೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದಿದೆ, ಇದಕ್ಕೆ ಕಡಲೆ ಬೀಜ ಹಾಕೋತೀನಿ. ನಿಧಾನಕ್ಕೆ ಸಣ್ಣ ಉರಿಲಿ ಹುರ್ಕೋಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಸಣ್ಣ ಉರಿಲೇ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಇದು ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಮತ್ತು ಜೋಳದ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತು ಚಪಾತಿಗೆ ಮಾಡ್ತಿದ್ದೀನಿ, ಜೋಳದ ರೊಟ್ಟಿ ನಂಗೆ ಮಾಡೋಕ್ಕೆ ಬರಲ್ಲ. ಸೊ ಹಂಗಾಗಿ ಚಪಾತಿಗೆ ಮಾಡ್ಕೋತಾ ಇದ್ದೀನಿ. ಅಕ್ಕಿ ರೊಟ್ಟಿ ಮಾಡ್ಕೋಬೇಕು, ತುಂಬ ದಿನ ಆಗಿದೆ ಅಕ್ಕಿ ಹಿಟ್ಟಿಲ್ಲ. ಸೊ ಹಂಗಾಗಿ ಇದನ್ನು ಸಿಪ್ಪೆ ತಗೋತಾರೆ, ನಾನು ತೆಗಿಯಲ್ಲ. ಬಟ್ ಇದು ಸಿಪ್ಪೆ ತೆಗೆದಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ರು ಸಿಪ್ಪೆ ತೆಗಿತಾರೆ, ನಾನು ತೆಗಿಯಲ್ಲ, ಹಾಗೇನೆ ರುಬ್ಕೋತೀನಿ. ಇವಾಗ ನೋಡಿ ಈ ಥರ ಫ್ರೈ ಆಗಿದೆ, ಇದನ್ನ ಎತ್ತಿಟ್ಕೋತೀನಿ. ಇವಾಗ ಇದಕ್ಕೆ ಹುಚ್ಚೆಳ್ಳು ಹಾಕೋತಿದ್ದೀನಿ.
ಎಲ್ಲ ಸಣ್ಣ ಉರಿಲಿ ಸ್ವಲ್ಪ ಚಿಟಪಟ ಅನ್ನೋ ಥರ, ಸ್ವಲ್ಪ ಚಿಟಪಟ ಅನ್ನೋ ಥರ ಸೀದೋಗ್ಬಿಡುತ್ತೆ ಬೇಗ ಇದೆಲ್ಲ. ಹ್ಮ್ ಹುರ್ಕೋಬೇಕು. ಇದಕ್ಕೆ ಇದನ್ನ ಹಾಕಿದ್ರೇನೆ ಒಂಥರ ನನ್ಸ ಇದು ಪಲ್ಯ ಟೇಸ್ಟ್ ಬರುತ್ತೆ ಇದನ್ನ ಹಾಕಿದ್ರೆ. ಇವಾಗ ಇದನ್ನ ಈ ಥರ ಹುರ್ಕೊಂಡಿದ್ದೀನಿ ನೋಡಿ, ಸಾಕಷ್ಟು. ಇದನ್ನ ಎತ್ತಿಟ್ಕೊಂಡು ಈಗ ಇದಕ್ಕೆ ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಒಬ್ಬ ಒಬ್ಬೊಬ್ರು ಕಪ್ಪು ಎಳ್ಳನ್ನು ಹಾಕೋತಾರೆ. ಕಪ್ಪು ಎಳ್ಳು ಹಾಕೊಂಡ್ರೆ ಅದು ಅಷ್ಟೊಂದು ಕಲರಾಗಿ ಚೆನ್ನಾಗಿ ಕಾಣಿಸಲ್ಲ. ಸೊ ಹಂಗಾಗಿ ನನ್ನ ಹತ್ರ ಬಿಳಿ ಎಳ್ಳಿತ್ತು ಅಂತ ಹಾಕೋತಾ ಇದ್ದೆ. ಕಪ್ಪು ಎಳ್ಳನ್ನ ಹಾಕೋಬೋದು, ಏನಿಲ್ಲ, ಬಟ್ ಅಷ್ಟು ಅಷ್ಟು ಕಲರಾಗಿ ಕಾಣಿಸಲ್ಲ. ಹಂಗಾಗಿ ಹ್ಮ್ ಹ್ಮ್ ಇವಾಗ ಇದು ಆಗಿದೆ, ಇಷ್ಟೇ ಸಾಕು. ಇವಾಗ ಇದಕ್ಕೆ ತುರಿನೂ ಹಾಕೊಂಡು ಸ್ವಲ್ಪ ಬಾಡಿಸ್ಕೋತೀನಿ. ಇದು ಬಾಡಿದೆ, ಇದನ್ನ ಎತ್ಕೊಂಡು ಬೇರೆ ಬೌಲ್ ಹಾಕೋತೀನಿ. ನೋಡಿ, ಇವಾಗ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ, ಇದು ಎತ್ತಿಟ್ಕೋತೀನಿ. ಎಣ್ಣೆ ಹಾಕೋತಿದ್ದೀನಿ ಇದೇ ಬಾಣಲಿಗೆ. ಇದನ್ನ ನೀರೆಲ್ಲ ಚೆನ್ನಾಗಿ ಸೋರಿಸ್ಕೋಬೇಕು. ಇದನ್ನ ಸಿಡಿದ್ಬಿಡುತ್ತೆ ಹಾಕೋಬೇಕು ಈ ಥರ. ಈ ಥರ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ನೀರೆಲ್ಲ ಚೆನ್ನಾಗಿ ಸೀಸ್ಕೊಂಡು ಹುರಿದಿಟ್ಕೊಂಡಿದ್ವಲ್ಲ ಅದೆಲ್ಲ ತಣ್ಣಗಾಗೋ ತನಕ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದ್ರೆ ಇದು ಎಣ್ಣೆಲಿ ಕರ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಬದನೆಕಾಯಿಗೆ ಮಸಾಲ ಎಲ್ಲ ತುಂಬ್ತಾರೆ, ನಾನು ಆ ರೀತಿನೂ ಮಾಡ್ತೀನಿ. ಬಟ್ ಈ ರೀತಿ ಮಾಡಿದ್ರೆ ಹೋಳುಗಳೆಲ್ಲ ತಿನ್ಕೋಬೋದು, ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಸಾಫ್ಟ್ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಣ್ಣೆಲಿ ಫ್ರೈ ಮಾಡಿದ್ರೆ ಎಲ್ಲ ಹಾಗೆ ತಿನ್ಕೋಬೋದು ಅಂತ. ಒಂದು ಫ್ರೈ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಹಿಂಗೆ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೆತ್ತಗಾದ್ಮೇಲೆ ಅಷ್ಟೇ.
ತಿರುಗಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಅವಾಗಲೇ ಹುರಿದಿಟ್ಕೊಂಡಿದ್ದಲ್ಲ ಶೇಂಗಾ ಬೀಜ, ಕಡಲೆ ಬೀಜ, ಶೇಂಗಾ ಬೀಜ ಕಡಲೆ ಬೀಜ ಎರಡು, ಹುಚ್ಚೆಳ್ಳು, ಹಾಗೆ ಬಿಳಿ ಎಳ್ಳು, ಹಾಗೆ ಕೊಬ್ಬರಿ ತುರಿ, ತೆಂಗಿನ ತುರಿ, ಇಷ್ಟನ್ನು ನೀರು ಹಾಕೊಳ್ದೆ ಸ್ವಲ್ಪ ತರಿ ತರಿಯಾಗಿ, ಸ್ವಲ್ಪ ಅಂದರೆ ಜಾಸ್ತಿ ತರಿ ತರಿ ಅಲ್ಲ, ಸ್ವಲ್ಪ ಮೀಡಿಯಮ್ ಆಗಿ, ಜಾಸ್ತಿ ನುಣ್ಣಗೂ ಅಲ್ಲ, ಜಾಸ್ತಿ ತರಿ ತರಿಯಾಗೂ ಅಲ್ಲ, ಹಾಗೆ ರುಬ್ಕೊಂಡು ಬರ್ತೀನಿ. ಹ್ಞೂ ಈ ರೀತಿ ರುಬ್ಕೋಬೇಕು ನೋಡಿ. ಇಷ್ಟು ಇಷ್ಟು ಆದರೆ ಸಾಕು. ಇವಾಗ ಇದನ್ನ ಎತ್ತಿಟ್ಕೋತೀನಿ. ಬನ್ನಿ, ಆಗಿದೆ. ಇದನ್ನ ಎತ್ತಿಟ್ಕೋತೀನಿ ಸೈಡ್ಗೆ. ಹಾಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕೋತೀನಿ. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಇದನ್ನು ಕೂಡ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಹಾಗೆ ಕರಿಬೇವು ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡರು, ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿಣ. ಆವಾಗಲೇ ರುಬ್ಬಿಟ್ಕೊಂಡಲ್ಲ ಮಸಾಲ, ಡ್ರೈ ಮಸಾಲ, ಇದನ್ನು ಹಾಕೋತೀನಿ.
ಗುಡ್ ಮಾರ್ನಿಂಗ್ ಪಪ್ಪ.
ಏನೂ ಆಯ್ತು ಅಂತ ಒಳ್ಳೆ
ನಮಸ್ತೆ. ನಮಸ್ತೆ.
ಹ್ಞೂ ಹಾಕೊಂಡು ಆಗಲೇ ನೆನೆಸಿಟ್ಕೊಂಡಲ್ಲ ಹುಣಸೆ ರಸ, ಅದನ್ನು ಕೂಡ ಸೇರಿಸ್ಕೊತೀನಿ. ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್.
ಇವಾಗ ಇದ್ರ ಜಾರಲ್ಲಿ ಸ್ವಲ್ಪ ಮಸಾಲೆ ಇದೆಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಾಡ್ಕೊತೀನಿ. ಅದನ್ನು ಹಾಕೊಬಿಡ್ತೀನಿ ಈಗಲೇ. ಇವಾಗ ಇದನ್ನ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡು ಇದನ್ನ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ತೀನಿ. ಇವಾಗ ಸ್ವಲ್ಪ ಪಾತ್ರೆಗಳಿದೆ, ತೊಳೆದಾಕ್ಬಿಡ್ತೀನಿ. ಇವಾಗ ಸ್ವಲ್ಪ ಪಾತ್ರೆಗಳಿದಾವೆ, ತೊಳೆದಿಟ್ಬಿಡ್ತೀನಿ. ಇವಾಗ ಬನ್ನಿ ಹೇಗಿದೆ ಎಣ್ಣೆಗಾಯಿ ಪಲ್ಯ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬದನೆಕಾಯಿ ಎಲ್ಲ ಚೆನ್ನಾಗಿ ಬಂದಿದೆ ಅನ್ಸುತ್ತೆ. ಇವಾಗ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿ ಬರ್ತಿದೆ. ಟೇಸ್ಟ್ ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ. ತುಂಬಾನೇ ಚೆನ್ನಾಗಿ ಬಂದಿದೆ. ಇಷ್ಟೇನೆ ಮುಗೀತು. ಇದನ್ನ ಆಫ್ ಮಾಡ್ಕೋತೀನಿ. ಚೆನ್ನಾಗಿ ಬಂದಿದೆ. ಇದನ್ನ ಆಫ್ ಮಾಡಿಬಿಟ್ಟು ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಬಂದು ಚಪಾತಿನೂ ಮಾಡ್ಕೋತೀನಿ. ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಇವಾಗ ಬೆಂದಿದೆ. ಇದನ್ನ ಆಫ್ ಮಾಡ್ತೀನಿ ಇವಾಗ.
ಚಪಾತಿನೂ ಕೂಡ ಮಾಡ್ಕೋತೀನಿ. ಚಪಾತಿ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೀನಿ. ಚಪಾತಿನೂ ನನ್ನ ಹಸ್ಬೆಂಡ್ ಮಕ್ಕಳನ್ನ ಎದ್ದು ಆಟ ಆಡಿಸ್ತಾ ಇದ್ದಾರೆ. ಇವಾಗ ಇಲ್ಲಿ ನನ್ನ ಮಗ ಅಳ್ತಾ ಇದ್ದಾನೆ. ಮತ್ತೆ ಮಕ್ಕಳು ಸ್ನಾನಕ್ಕೆ ಹೋಗಿದ್ದಾರೆ, ಹಾಗಾಗಿ ನನ್ನ ಮಗು ಮಗ ಅಳ್ತಾ ಇದ್ದಾನೆ. ಅವ್ರ ಪಪ್ಪ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬರೋ ತನಕ ನಾನು ಚಪಾತಿ ಮಾಡ್ಕೊಳ್ಳೋದು ಅನ್ಕೊಂಡೆ. ಬಟ್ ಇವನು ಅಳ್ತಾ ಇದ್ದಾನೆ ಸಿಕ್ಕಾಪಟ್ಟೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಏನಪ್ಪ ಮಾಡೋದು ಇವಾಗ? ಏನು ಕೊಟ್ಟರು ಸಮಾಧಾನ ಆಗ್ತಾ ಇಲ್ಲ. ನೋಡೋದು ಅವ್ರ ಪಪ್ಪ ಬಂದ್ಮೇಲೆ ಚಪಾತಿ ಟೈಮ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಚಪಾತಿ ಮಾಡೋಷ್ಟರಲ್ಲಿ ಇನ್ನೂ ತುಂಬ ಟೈಮ್ ಆಗೋಗುತ್ತೆ. ಬೇಗ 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 ಮಾಡ್ಕೋಬೇಕು. ಮಾಡ್ಕೊಳ್ಳೋಣ ಅಂತಂದ್ರೆ ಇವನು ಅಳ್ತಿದ್ದಾನೆ, ಆಟ ಆಡ್ತಾನೆ ಇಲ್ಲ. ಇನ್ನು ಅವ್ರ ಪಾಪ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ ಸ್ನಾನ ಮಾಡಿ ಮುಗಿಸೋದು. ಮಾಡ್ಕೊಳ್ಳೋಣ, ಆಟ ಆಟ ಆಡಕ್ಕೆ ಆಟ ಸಾಮಾನು ಕೊಟ್ಬಿಟ್ಟು ಅಂದ್ರೆ ಇವನು ಆಡ್ತಾನೆ ಇಲ್ಲ ನೋಡಿ. ಮೇ ಮ್ಯಾ ಮ್ಯಾ ಅನ್ಕೊಂಡು ನನ್ನಿಂದನೇ ಬರ್ತಾ ಇದ್ದಾನೆ. ಅಮ್ಮ ಅಮ್ಮ ಹೋಗು ಮಗನೇ, ಆಟ ಆಡು, ಚಪಾತಿ ಮಾಡ್ತೀನಿ, ಪಪ್ಪಂಗೆ ಲೇಟ್ ಆಗುತ್ತೆ ತಾನೇ. ಹಾಂ, ಆಟ ಆಡಲ್ವ ನೀನು? ಬಾ ಆಟ ಆಡ್ಕೊಬಾ ನೀನು, ಆಟ ಆಡ್ಕೊಬಾ ಮಗನೇ. ನಿನಗೆ ಅಡುಗೆ ಮಾಡಕ್ಕೆ ಇದು ಕೊಟ್ಟಿದ್ದೀನಿ ತಾನೇ? ಹಾಂ, ಇರೋ ಅಡುಗೆ ಮಾಡು ಆಯ್ತಾ? ನಿನಗೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತೀನಿ ತಿನ್ನು ಅಂತ. ತಗೋ ಬಾ ಮಗನೇ. ನನ್ನ ಮಗ ಬಿಡ್ತಾ ಇಲ್ಲ ಚಪಾತಿ ಮಾಡೋಕ್ಕೆ, ಟೈಮ್ ಆಗ್ಬಿಟ್ಟಿದೆ. ನೋಡ್ತೀನಿ ಏನಾದರೂ ಒಂದು ಆಟ ಸಾಮಾನು ಕೊಟ್ಬಿಟ್ಟು ಬಂದು ಚಪಾತಿ ಮಾಡ್ತೀನಿ. ನೋಡಿ, ನನ್ನ ಮಗನಿಗೆ ಬಾಕ್ಸ್ಗಳನ್ನ ಕೊಟ್ಟಿದ್ದೀನಿ ಆಟ ಆಡೋಕ್ಕೆ ಅಂತ, ಅವ್ನು ಆಟ ಆಡ್ತಾ ಇದ್ದಾನೆ. ಇವಾಗ ನಾನು ಚಪಾತಿ ಮಾಡ್ಕೊತೀನಿ. ಅವನು ನನ್ನ ಕಡೆಗೆ ನೋಡಿದಷ್ಟರಲ್ಲಿ ಚಪಾತಿ ಮಾಡ್ಕೋಬೇಕು. ನಾನು ನಾನು ಅವನಿಗೆ ಸ್ವಲ್ಪ ಮರ್ಯಾದ್ರೆ ಮಾಡ್ಕೋಬೋದು, ಕಾಣಿಸ್ಬಿಟ್ರಂತವನು ಬಿಡೋದೇ ಇಲ್ಲ. ಆಟ ಆಡ್ತಾ ಇದ್ದಾನೆ ಇವಾಗ. ನಾನು ಕೂಡ ಬೇಗ ಬೇಗ ಚಪಾತಿ ಮಾಡ್ಕೊತೀನಿ ನಾನು ಸ್ನಾನದಿಂದ ಬರೋಷ್ಟೊಳಗೆ.
ಚಪಾತಿ ಎಲ್ಲ ಮಾಡಿ ಮುಗೀತು. ನೆಕ್ಸ್ಟು ಬಾಕ್ಸ್ಗೆ ಹೋಗಿ ಕೊಡಬೇಕು. ಹಾಗೆ ನನ್ನ ಮಗಳನ್ನು ರೆಡಿ ಮಾಡಿ ಕಳಿಸ್ಬೇಕು. ರೆಡಿ ಆಗಿದ್ದಾಳೆ, ಅವರೆಲ್ಲ ತಿಂದರು, ನಾನು ಆಮೇಲೆ ತಿನ್ನಬೇಕು. ಇವಾಗ ಚಪಾತಿನೂ ಬಾಕ್ಸ್ ಹಾಕ್ತೀನಿ. ಚಪಾತಿ ಎಲ್ಲ ಬಾಕ್ಸ್ ಹಾಕ್ಬಿಟ್ಟು ಪಾಪ ನನ್ನ ಮಗನೂ ಕೂಡ ಮಲ್ಕೊಂಡ ಇವಾಗ. ಅವನಿನ್ನೂ ಊಟದ ತಿಂಡಿ ಏನೂ ಮಾಡ್ಸಿಲ್ಲ, ಚಪಾತಿ ಒಂದು ಸ್ವಲ್ಪ ತಿಂದ ಅಷ್ಟೇ. ಅವನಿನ್ನೂ ರಾಗಿ ಸರಿ ಮಾಡಿ ತಿನ್ನಿಸ್ಬೇಕು. ನಾನು ಕೂಡ ಇವಾಗ ತಿಂಡಿ ಮಾಡಬೇಕು. ಹಸ್ಬೆಂಡು ಹೊರಟ್ರು, ಮಗಳು ಹೊರಟ್ಲು. ಇವಾಗ ಟೈಮು ಹತ್ತು ಇಪ್ಪತ್ತಾಯಿತು, ಹತ್ತು. ಇವಾಗ ನಾನು ಕೂಡ ತಿಂಡಿ ಮಾಡ್ತೀನಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಯಾಕೋ ಇವತ್ತು ವೆದರು ಫುಲ್ ಬಿಸಿಲೇ ಬಂದಿಲ್ಲ, ಫುಲ್ ಒಂಥರ ಮೋಡ ಮುಚ್ಕೊಂಡಿದೆ, ಸಿಕ್ಕಾಪಟ್ಟೆ ಚಳಿ ಇದೆ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವನು ಎದ್ದೇಳಷ್ಟು ನಾನು ತಿಂಡಿ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿದೆ, ಅಷ್ಟೇನಿಲ್ಲ, ಇದನ್ನು ಕ್ಲೀನ್ ಮಾಡ್ಕೋಬೇಕಷ್ಟೇ. ಮಕ್ಕಳು ಅಲ್ಲಿ ಇಲ್ಲಿ ಆಟ ಸಾಮಾನು ಇಟ್ಟಿರ್ತಾರಲ್ಲ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇವಾಗ ಬನ್ನಿ ತಿಂಡಿ ಹೇಗಿದೆ ಅಂತ ಹೇಳ್ತೀನಿ, ತಿಂಡಿ ಮಾಡ್ತೀನಿ. ತುಂಬ ಟೈಮ್ ಆಗೋಗಿದೆ, ಚಪಾತಿ ಎಲ್ಲ ಆರೋಗಿದೆ, ತಿನ್ನಬೇಕು ಬನ್ನಿ. ಎಣ್ಣೆಗಾಯಿ ಪಲ್ಯ ಚಪಾತಿ ಹೇಗಿದೆ ಹೇಳ್ತೀನಿ ನಿಮಗೂ. ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಜನ, ಬಟ್ ನಾನು ಇದೇ ರೀತಿ ಮಾಡೋದು. ತುಂಬ ಜನ ಅವರ ಶೈಲಿ ಮಾಡ್ತಾರೆ, ನಾನು ಇದೇ ರೀತಿ ಸಿಂಪಲಾಗಿ ಮಾಡ್ಕೋತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ದಿನ ಆಗಿತ್ತು ಮಾಡಿ, ಮಾಡೇ ಇರಲಿಲ್ಲ. ಈ ಥರ ಮಾಡ್ಕೊಂಡ್ರೆ ಬದನೆಕಾಯಿನ ಎಣ್ಣೆಲಿ ಹುರ್ದು ಮಾಡ್ಕೊಂಡ್ರೆ ಬದನೆಕಾಯಿನೂ ಸ್ವಲ್ಪನೇ ಬಿಡ್ದಾಗ ತಿನ್ಕೋತಾರೆ. ಕೆಲವರು ಬದನೆಕಾಯಿಗೆ ಮಸಾಲೆ ಹಾಕ್ಬಿಟ್ಟು ಮಾಡ್ತಾರೆ ನೋಡಿ, ಅದು ಚೆನ್ನಾಗಿರುತ್ತೆ. ಬಟ್ ಇದಂತೂ ನೋಡಿ ಹ್ಮ್ ಕ್ವಾಲಿಟಿ ಇದೆ, ನಿಜವೂ ತುಂಬ ಚೆನ್ನಾಗಿದೆ. ಇದೇ ರೀತಿ ಮಾಡ್ಕೊಳ್ಳಿ, ತಿನ್ಬಿಟ್ಟು ಸಿಗ್ತೀನಿ, ಓಕೆನಾ? ತುಂಬ ಚೆನ್ನಾಗಿದೆ. ಜೋಳದ ರೊಟ್ಟಿ ಇದ್ರೆ ಇನ್ನೂ ಚೆನ್ನಾಗಿರೋದು, ಚಪಾತಿಗೂ ಚೆನ್ನಾಗಿದೆ. ಜೋಳದ ರೊಟ್ಟಿ ನಂಗೆ ಮಾಡಕ್ಕೆ ಬರಲ್ಲ. ನಂದು ಒಬ್ರು ಅಕ್ಕ ಇದ್ದಾರೆ, ಅವ್ರ ಮನೆಗೆ ಹೋಗಿ ಅಲ್ಲೇ ಮಾಡಿಸ್ತೀನಿ. ಒಂದಿನ ಅವ್ರ ಮನೆಗೆ ಹೋಗಿ ಜೋಳದ ರೊಟ್ಟಿ ಮತ್ತು ಚಪಾತಿ ಮಾಡೋದು, ಸಾರಿ ಜೋಳದ ರೊಟ್ಟಿ ಒಂದು ಎಣ್ಗಾಯಿ ಮಾಡೋದು ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಹತ್ರ ನಾನು ತೋರಿಸ್ಕೊಡ್ತೀನಿ. ಉತ್ತರ ಕರ್ನಾಟಕದವರೇ ಅವರು, ಹಸ್ಬೆಂಡ ಕೊಲೀಗ್ ಹೆಂಡತಿ. ನೋಡೋಣ ಒಂದ್ಸಲ ಅವ್ರ ಮನೆಗೆ ಹೋಗಿ ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ಹೇಗೆ ಮಾಡೋದು, ಅವ್ರು ಹೇಗೆ ಮಾಡ್ತಾರೆ ಅನ್ನೋದನ್ನ ನಿಮಗೂ ತೋರಿಸ್ತೀನಿ. ತಿನ್ಕೊಬಿಡ್ತೀನಿ. ತಿಂಡಿ ಎಲ್ಲ ಮುಗೀತು. ಇವಾಗ ಪಾತ್ರೆ ಇದ್ದು ಸ್ವಲ್ಪ ಅದನ್ನು ಕೂಡ ತೊಳೆದೆ. ಮತ್ತೇನು ಜಾಸ್ತಿ ಕೆಲಸ ಇಲ್ಲ. ನನ್ನ ಮಗ ಇದ್ಮೇಲೆ ಅವನು ಕೂಡ ಸರಿ ಮಾಡಿ ತಿನ್ನಿಸ್ಬೇಕು ರಾಗಿ ಸರಿನಾ. ಅಷ್ಟೊತ್ತಿಗೆ ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಕ್ಲೀನ್ ಅಂದರೆ ಎಲ್ಲ ಆಟ ಸಾಮಾನೆಲ್ಲ ಎತ್ತಿಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಗಂಟ್ಲು ನೋವು, ಬೆಳಗ್ಗೆ ಎದ್ದೊಳಕ್ಕೆ ಆಗ್ತಿಲ್ಲ, ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಗಂಟ್ಲು ನೋವು. ಬೆಳಗ್ಗೆ ಎದ್ದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಬಿಸಿನೀರಿಗೆ ಕುದಿಸಿ ಅದನ್ನು ಗಾರ್ಗಲ್ ಮಾಡಿ ಇನ್ನೂ ತುಂಬ ನೋವು. ಮಾತ್ರೆ ಕುಡಿತೀನಿ, ಆದ್ರೂ ನನಗೆ ಶೀತಕ್ಕೆ ಮಾತ್ರ ಗಂಟ್ಲಲ್ಲಿ ಒಂಥರ ಗುಳ್ಳೆಗಳು ಬಂದ್ಬಿಡುತ್ತೆ, ಆಗದೇ ಇಲ್ಲ, ಉಗುಳು ನುಂಗೋಕ್ಕೂ ಆಗಲ್ಲ, ಅಷ್ಟು ಫುಲ್ಲು ನೋವು ಬಂದ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಏನು ಮಾಡ್ಬೇಕು ಯಾರಾದ್ರು ಗೊತ್ತಿದ್ರೆ ಹೇಳಿ. ನನಗೆ ಶೀತ ತುಣಿದ್ರೆ ಆಗೋದೇ ಇಲ್ಲ. ನನಗೆ ಈ ಟೈಮಲ್ಲಿ ಚಳಿಗಾಲದಲ್ಲೇ ನನಗೆ ಗಂಟ್ಲು ನೋವು ಬರೋದು ಜಾಸ್ತಿ, ಯಾವಾಗಲೂ ಬರಲ್ಲ. ಸಿಕ್ಕಾಪಟ್ಟೆ ಗಂಟ್ಲು ನೋವ್ತಿದೆ, ಆದ್ರೂ ನುಂಗೋಕೆ ಆಗಲ್ಲ ಉಗುಳನ್ನ. ಟ್ಯಾಬ್ಲೆಟ್ಸ್ ತಗೋತೀನಿ, ಕಡಿಮೆ ಆಗುತ್ತೆ, ಆಮೇಲೆ ಮತ್ತೆ ಪುನಃ ಬರುತ್ತೆ. ನನ್ಗೆ ಶೀತ ಎಲ್ಲ ತುಣಿದ್ರೆ ಆಗೋದೇ ಇಲ್ಲ.
ಇಷ್ಟೇ ಇವತ್ತಿನ ವ್ಲಾಗು. ತುಂಬ ಮಾಡ್ಕೊ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾ ಇರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಮಾಡೋಕ್ಕೆ ಆಗಲ್ಲ, ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ. ವೆದರ್ ಅಂತೂ ಇವಾಗ ಇಲ್ಲಿ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ, ಆಗೋದೇ ಇಲ್ಲ, ಎದ್ದೊಳಕ್ಕೆ ಆಗಲ್ಲ. ಎದ್ರೂ ಬೇಗ ಗಡಿ ಬಿಡಿಯಾಗಿ ಎದ್ಬಿಡ್ತೀವಿ ಏಳು ಗಂಟೆಗೆ. ಏಳು ಗಂಟೆಗೆ ಎದ್ರೂ ಮನೆ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೋಬೇಕು, ವಿಡಿಯೋ ಮಾಡ್ಕೊಳಕ್ಕೆಲ್ಲ ಆಗಲ್ಲ. ಮಕ್ಕಳೆಲ್ಲ ಎದ್ಬಿಡ್ತಾರೆ, ಮಕ್ಳು ಎದ್ರೆ ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ. ಅವ್ರು ಸ್ವಲ್ಪ ಹೊತ್ತು ಮಲಗಿರಲಿ ಅಂತ ಹೇಳಿ ನಾನೇ ಸೌಂಡ್ಲೆಸ್ಸಾಗಿ ಸ್ವಲ್ಪ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ ಹೇಳಿ, ಸೌಂಡ್ ಆದರೆ ಎದ್ಬಿಡ್ತಾರೆ ಅಂತ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೋತೀನಿ. ಹಾಗಾಗಿ ವಿಡಿಯೋನ ಮಾಡೋಕ್ಕಾಗ್ತಿಲ್ಲ. ಡೈ ನಾನು ಅಂದ್ಕೊಂಡಿದ್ದೇನು ಆಗ್ತಾನೇ ಇಲ್ಲ. ಆದ್ರೂ ಒನ್ ಬೈ ಒಂದು ದಿನ ಬಿಟ್ಟು ಒಂದು ದಿನ ವಿಡಿಯೋನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಎಲ್ಲ ಹೀಗೆ ಸಪೋರ್ಟ್ ಮಾಡಿ ದಯವಿಟ್ಟು. ನೀವು ಈಗ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನನಗೆ ಇನ್ನೂ ಎಂಕರೇಜ್ ಮಾಡ್ದಂಗೆ ನಾನು ವಿಡಿಯೋ ಮಾಡೋಕ್ಕೆ ಏನೋ ಒಂಥರ, ನೋಡು ನನ್ನ ನಂಬಿ ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತಿದ್ದಾರೆ, ನಾನು ಇನ್ನೂ ವಿಡಿಯೋ ಚೆನ್ನಾಗಿ ಮಾಡಬೇಕು ಅಂತ ನನಗೂ ಅನಿಸುತ್ತೆ. ಪ್ಲೀಸ್ ಎಲ್ಲರೂ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.